ಕೂಡ್ಗಿ ಕ್ರಾಸ್ ಬಳಿ ಕಬ್ಬಿನ ಗದ್ದೆಗೆ ಬೆಂಕಿ, ಲಕ್ಷಾಂತರ ಮೌಲ್ಯದ ಬೆಳೆ ನಾಶ. ರೈತನ ಕಣ್ಣೆದುರೇ ಧಗಧಗಿಸಿದ ಕಬ್ಬಿನ ಗದ್ದೆ, ಸೂಕ್ತ ಪರಿಹಾರಕ್ಕೆ ಮನವಿ. ಸಮೀಪದ ಬಸವನ ಬಾಗೇವಾಡಿ ಕೋಲಾರ ರಸ್ತೆಯ ಕೂಡ್ಗಿ ಕ್ರಾಸ್ ಪಕ್ಕದಲ್ಲಿರುವಂತಹ ಕಬ್ಬಿನ ಗದ್ದೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಕಟಾವಿಗೆ ಬಂದಿದ್ದಂಥ 5 ಎಕರೆ ಕಬ್ಬಿನಲ್ಲಿ ಸುಮಾರು 1.5 ಎಕರೆಗೆ ಬೆಳೆಗೆ ಭಾನುವಾರ ಸಂಜೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಮಾರು 2 ಲಕ್ಷ ಮೌಲ್ಯದ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಕೂಡ್ಗಿ ಗ್ರಾಮದ ಅಹಮದ್ ರಜಾಕ್ ಸಾಬ್ ಗಡೇದ್ ಅವರಿಗೆ ಸೇರಿದಂತ ಸುಮಾರು 5 ಎಕರೆ ಜಮೀನಿನಲ್ಲಿ ಬೆಳೆದಂತ ಕಬ್ಬಿನ ಬೆಳೆಗೆ ಬೆಂಕಿ ತಗುಲಿದೆ. ಇದನ್ನು ಕಂಡ ಅಕ್ಕಪಕ್ಕದ ಜಮೀನಿನಲ್ಲಿದ್ದ ರೈತರು ಅಗ್ನಿಶಾಮಕ ಠಾಣೆಗೆ ಕರೆಯನ್ನ ಮಾಡಿದ್ದಾರೆ. ಸುದ್ದಿ ತಿಳಿದು ಕೂಡ್ಗಿ ಎನ್ಟಿಪಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿಯನ್ನ ನಂದಿಸುವ ಪ್ರಯತ್ನ ಮಾಡಿದ್ದು, ಹೆಚ್ಚಿನ ಬೆಂಕಿ ವ್ಯಾಪಿಸದಿಂದಾಗಿ ಬಸವನ ಬಾಗೇವಾಡಿಯಿಂದ ಅಗ್ನಿಶಾಮಕ ದಳದ ವಾಹನವನ್ನು ಕರೆಸಿಕೊಳ್ಳಲಾಗಿತ್ತು. ಬಾಗೇವಾಡಿಯಿಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಕೂಡ್ಗಿ ಎನ್ಟಿಪಿಸಿ ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನು ನಂದಿಸಿದ್ರು. ಆದರೂ ಕೂಡ ಅಂದಾಜು ಸುಮಾರು 1.5 ಎಕರೆ ಕಬ್ಬು ಬೆಂಕಿಗೆ ಆಹುತಿಯಾಗಿದೆ ಅಂತ ಮಾಲೀಕ ಹಮೀದ್ ಗಡೇದವರು ತಿಳಿಸಿದ್ದಾರೆ. ರೈತನ ಕಣ್ಣೆದುರೇ ಧಗಧಗಿಸಿದ ಕಬ್ಬಿನ ಗದ್ದೆಯನ್ನ ಕಂಡು ರೈತ ಅಹಮದ್ ಗಡೇದ್ರವರು ಕಣ್ಣೀರು ಹಾಕಿ ಸರ್ಕಾರ ನಮ್ಮ ಬೆಳೆಗೆ ಸೂಕ್ತವಾದಂಥ ಪರಿಹಾರ ನೀಡಲಿ ಅಂತ ಮನವಿಯನ್ನ ಮಾಡಿಕೊಂಡ್ರು. ಘಟನಾ ಸ್ಥಳಕ್ಕೆ ಕೂಡ್ಲಿಗಿ ಎನ್ಟಿಪಿಸಿ ಪಿಎಸ್ಐ ಯತೀಶ್ ಕೆಎನ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕೂಡ್ಗಿ ಎನ್ಟಿಪಿಸಿ ಠಾಣೆ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿದ್ದು ಅಂತ ತಿಳಿದು ಬಂದಿದೆ. ವರದಿ ಬಂದೇನವಾಜ್ ಕೋಳ್ಯಾಳ್.
रोको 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 यहाँ से।